ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ದಿನ ನಾನು ಬಂದಿರೋದು jayanagar ಸೌತ್ ಎಂಡ್ ಸರ್ಕಲ್ಲಲ್ಲಿರುವಂತಹ ಪಟಾಲಮ್ಮ ದೇವಾಲಯಕ್ಕೆ. ಪಟಾಲಮ್ಮ ದೇವಾಲಯ ಬೆಂಗಳೂರಿನ ಬಸವನಗುಡಿಯ ಸೌತ್ ಎಂಡ್ ಸರ್ಕಲ್ನ ಸಮೀಪದಲ್ಲಿದೆ. ಸೌತ್ ಎಂಡ್ ಸರ್ಕಲ್ ಬಸ್ ಸ್ಟಾಪಿಂದ ಸ್ವಲ್ಪ ಹಿಂದೆ ಬಂದರೆ ಕಾರ್ನರಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ. ಆ ಪೆಟ್ರೋಲ್ ಬಂಕ್ ಇರೋ ರೋಡಲ್ಲೇ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಒಂದು 500 ಮೀಟರ್ಸ್ ಅಷ್ಟು ಅಲ್ಲಿ ಪಟಾಲಮ್ಮ ದೇವಿ ದೇವಾಲಯ ಇದೆ. ಮತ್ತು ಅಲ್ಲಿ ನೀವು ಪಟಾಲಮ್ಮ ದೇವಸ್ಥಾನದ ರಸ್ತೆ ಅನ್ನುವ ಒಂದು ಬೋರ್ಡನ್ನು ಕೂಡ ನೋಡಬಹುದು. ಆದರೂ ಕೂಡ ಈ ದೇವಾಲಯ ಹುಡ್ಕೋದು ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ದೊಡ್ಡ ದೊಡ್ಡ ಸಾರ್ವಜನಿಕ ಕಟ್ಟಡಗಳು ಒಂದು ಕಡೆ ಇದ್ದರೆ ಇನ್ನೊಂದು ಕಡೆ ದೊಡ್ಡ ದೊಡ್ಡ ಮನೆಗಳಿದೆ. ಅದರ ಮಧ್ಯದಲ್ಲಿ ಈ ಒಂದು ದೇವಾಲಯ ಇದೆ. ಗೋಡೆಯಿಂದ ಆವೃತವಾದ ತೆರೆದ ಒಂದು ಮೈದಾನವನ್ನು ಪ್ರವೇಶಿಸುತ್ತಿದ್ದಾಗೆ ಬಲಭಾಗದಲ್ಲಿ ಒಂದು ನವಗ್ರಹ ದೇವಾಲಯ ಮತ್ತು ನಾಗರಕಟ್ಟೆ ಇದೆ. ಇದೇ ಪಟಾಲಮ್ಮ ದೇವಿಯ ದೇವಾಲಯದ ಒಂದು ಆವರಣ. ಈ ದೇವಾಲಯಕ್ಕೆ ನಾನು ಬಂದಾಗ 5 ಗಂಟೆ ಆಗಿತ್ತು. ದೇವಾಲಯ ಪ್ರತಿದಿನ ಸಂಜೆ ಸಮಯದಲ್ಲಿ 6 ಗಂಟೆಗೆ ಓಪನ್ ಆಗುತ್ತಂತೆ. ನವರಾತ್ರಿ ಸಮಯದಲ್ಲಿ ಸ್ವಲ್ಪ ಬೇಗ ಓಪನ್ ಆಗ್ಬೋದು ಅಂತ ಬಂದೆ, ಆದರೆ ಓಪನ್ ಆಗಿರಲಿಲ್ಲ. ನವರಾತ್ರಿ ಸಮಯದಲ್ಲೂ ಕೂಡ ಈ ಒಂದು ದೇವಾಲಯ 6 ಗಂಟೆಗೆ ಓಪನ್ ಆಗುತ್ತಂತೆ. ನಾನು ಹೋಗೋ ಮೊದಲೇ ಸುಮಾರು ಜನ ಬಂದು ವೆಯ್ಟ್ ಮಾಡ್ತಾಯಿದ್ರು. ನವರಾತ್ರಿ ಸಮಯದಲ್ಲಿ ಬೇಗ ತೆಗಿಬಹುದು ಅಂತ ಹೇಳಿ ಅವರು ಕೂಡ ಬಂದಿದ್ದರು. 400 ವರ್ಷಗಳಷ್ಟು ಹಳೆಯದಾದ ಪುರಾತನ ದೇವಾಲಯ ಈ ಒಂದು ಪಟಾಲಮ್ಮ ದೇವಸ್ಥಾನ. ಬೆಳಗ್ಗೆ 6 ಗಂಟೆಗೆ ತೆಗೆದ್ರೆ ಬೆಳಗ್ಗೆ 11 ಗಂಟೆಗೆ ಕ್ಲೋಸ್ ಆಗುತ್ತೆ. ಮತ್ತೆ ಸಂಜೆ 6 ಗಂಟೆಗೆ ಓಪನ್ ಆದರೆ ರಾತ್ರಿ 9 ಗಂಟೆಗೆ ಕ್ಲೋಸ್ ಆಗುತ್ತೆ. ಈ ಒಂದು ದೇವಾಲಯದ ಆವರಣದಲ್ಲಿ ಪುಟ್ಟ ಗಣಪನ ಗುಡಿಯನ್ನು ಸಹ ನೋಡಬಹುದು. ದಂತಕಥೆಗಳ ಪ್ರಕಾರ ಬೆಂಗಳೂರಿನ 4 ಸ್ಥಳೀಯ ದೇವತೆಗಳಾದ ಅನ್ನಮ್ಮ, ಪಟಾಲಮ್ಮ, ಗದಗಮ್ಮ, ಮುತ್ಯಾಲಮ್ಮ ಇವರ ಪೈಕಿ ಪಟಾಲಮ್ಮ ದೇವಿಯು ತನ್ನ ವಾಹನವಾದ ಆನೆಯನ್ನೇರಿ ಆಕಾಶದಲ್ಲಿ ಸಂಚರಿಸುತ್ತಿದ್ದಾಗ ಭೂಮಿಯಲ್ಲಿನ ಒಂದು ಸ್ಥಳವನ್ನು ನೋಡಿ ಅಲ್ಲಿ ಕೆಲ ಕಾಲ ಕಳೆಯಬೇಕೆಂದು ಬಯಸಿ ಆಕಾಶದಿಂದ ತನ್ನ ಆನೆಯ ಜೊತೆಗೆ ಕೆಳಗಿಳಿದಳಂತೆ. ಪಟಾಲಮ್ಮ ದೇವಿ ಕೆಳಗಿಳಿದ ಆ ಸ್ಥಳವೇ ಬೆಂಗಳೂರು ದಕ್ಷಿಣದ ಎಲಿಫೆಂಟ್ ರಾಕ್ ರಸ್ತೆ. ಎಲಿಫೆಂಟ್ ರಾಕ್ ರಸ್ತೆಯ ಒಂದು ಬದಿಯಲ್ಲಿದ್ದರೆ ದೇವಿಯ ದೇವಸ್ಥಾನ ರಸ್ತೆಯ ಇನ್ನೊಂದು ಬದಿಯಲ್ಲಿದೆ. ಸೌತ್ ಎಂಡ್ ಸರ್ಕಲ್ನಿಂದ jayanagar 4th block ಕಡೆಗೆ ಹೋಗುವ ದಾರಿಯಲ್ಲಿ ಎಲಿಫೆಂಟ್ ರಾಕ್ ರಸ್ತೆ ಸಿಗುತ್ತದೆ.
ಆಕಾಶದಿಂದ ಕೆಳಗಿಳಿದ ಪಟಾಲಮ್ಮ ದೇವಿಯು ಈ ಎಲಿಫೆಂಟ್ ರಾಕ್ ರಸ್ತೆಯ ಬಳಿ ಸ್ವಲ್ಪ ಕಾಲ ಕಳೆದು ಆ ನಂತರ ಅವಳು ಮತ್ತೆ ಆಕಾಶಕ್ಕೆ ತೆರಳುತ್ತಾಳಂತೆ. ಆ ಸಮಯದಲ್ಲಿ ಆನೆಯನ್ನು ಮರೆತು ಅವಳು ಆಕಾಶಕ್ಕೆ ತೆರಳುತ್ತಾಳೆ. ಆ ಆನೆ ಅನಂತರದಲ್ಲಿ ಕಲ್ಲಾಯಿತು ಎಂದು ಹೇಳ್ತಾರೆ. ಆ ಒಂದು ಕಲ್ಲಿನ ಮೇಲೆ ಆನೆಯ ಚಿತ್ರವನ್ನು ಬರೆಯಲಾಗಿದ್ದು, ಸ್ಥಳೀಯರು ಆ ಒಂದು ರಸ್ತೆಯಲ್ಲಿ ಪಟಾಲಮ್ಮ ದೇವಿಯ ದೇವಸ್ಥಾನವನ್ನು ನಿರ್ಮಿಸಿದರು. ಆ ಒಂದು ದೇವಾಲಯವೇ ಈ ಪಟಾಲಮ್ಮ ದೇವಿ ದೇವಾಲಯ. ನೆಲಮಟ್ಟದಿಂದ ಕೆಳಗಿರುವ ಉದ್ಭವ ಮೂರ್ತಿಗಳಾದ ಮಹಾಕಾಳಿ, ಲಕ್ಷ್ಮಿ ಹಾಗೂ ಸರಸ್ವತಿ ದೇವತೆಗಳ ರೂಪವೇ ಪಟಾಲಮ್ಮ ದೇವಿ. ಪಟಾಲಮ್ಮ ಎಂದರೆ ಪಾತಾಳದಮ್ಮ ಅಥವಾ ಭೂಮಿಯಿಂದ ಉದ್ಭವಿಸಿದವಳು ಎಂದರ್ಥ. ಈ ಒಂದು ದೇವಾಲಯದಲ್ಲಿ ಪಟಾಲಮ್ಮ ದೇವಿಯು ನೆಲದಡಿಯಿಂದ ಕಾಣಿಸಿಕೊಂಡ ಸ್ವಯಂ ಪ್ರಕಟವಾದ ದೇವಿಯಾಗಿದ್ದಾಳೆ. ನಾಗಸಂದ್ರ, ಸಿದ್ದಾಪುರ, ಕನಕನಪಾಳ್ಯ, ಯಡಿಯೂರು ಮತ್ತಿತರ 20 ಹಳ್ಳಿಗಳ ಗ್ರಾಮ ದೇವತೆ ಈ ಪಟಾಲಮ್ಮ ದೇವಿ. ಈ ಎಲ್ಲ ಹಳ್ಳಿಗಳವರು ಸೇರಿ ಪ್ರತಿ ವರ್ಷ ದೇವಿಗೆ ಜಾತ್ರಾ ಮಹೋತ್ಸವವನ್ನು ಮಾಡುತ್ತಾರೆ. ಈ ಸಮಯದಲ್ಲಿ ನಡೆಯುವಂತಹ ದೇವಿಯ ಪಲ್ಲಕ್ಕಿ ಉತ್ಸವವು ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾಗಿರುತ್ತದೆ ಅಂತ ಹೇಳ್ತಾರೆ. ಜಾತ್ರಾ ಸಮಯದಲ್ಲಿ ಸುಮಂಗಲಿಯರೆಲ್ಲರೂ ತಂಬಿಟ್ಟನ್ನು ಮಾಡಿ ಅಲಂಕರಿಸಿಕೊಂಡು ತಲೆಯ ಮೇಲೆ ಹೊತ್ತು ತಂದು ದೇವಿಗೆ ಪೂಜೆಯನ್ನು ಸಲ್ಲಿಸುತ್ತಾರಂತೆ. ದೇವಿಯ ಜಾತ್ರಾ ಸಮಯದಲ್ಲಿ ನಂದಿಧ್ವಜ, ಡೊಳ್ಳು ಕುಣಿತ, ವೀರಗಾಸೆ, ಗಾರುಡಿ ಗೊಂಬೆ, ಕೋಲಾಟ ಹೀಗೆ 10 ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿರುತ್ತದೆ. ಈ ಒಂದು ದೇವಾಲಯದಲ್ಲಿ 3 ವರ್ಷಗಳಿಗೆ ಒಮ್ಮೆ ಅಗ್ನಿ ತ್ಯಾಗದ ಆಚರಣೆ ನಡೆಯುತ್ತೆ. ಮಂಗಳವಾರ ಮತ್ತು ಶುಕ್ರವಾರದಂದು ದೇವಾಲಯಕ್ಕೆ ಹೆಚ್ಚಿನ ಸಂಖ್ಯೆಯ ಭಕ್ತರು ಭೇಟಿಯನ್ನು ನೀಡುತ್ತಾರೆ. ದೇವಾಲಯದ ಆವರಣದಲ್ಲಿ 2 ಕಲ್ಲಿನ ಕಂಬಗಳು ಇದೆ. ಇಲ್ಲಿ ಪಟಾಲಮ್ಮ ದೇವಿಯ ಉಯ್ಯಾಲೆ ಇತ್ತಂತೆ. ಅವಳು ಆನೆಯಿಂದ ಇಳಿದಾಗ ಈ ಉಯ್ಯಾಲೆ ಮೇಲೆ ಕುಳಿತುಕೊಂಡಿದ್ದಳು ಎನ್ನಲಾಗುತ್ತೆ. ಇಂದು ಈ ಉಯ್ಯಾಲೆಯನ್ನು ವಿದ್ಯುಕ್ತ ಸಂದರ್ಭಗಳಲ್ಲಿ ಮಾತ್ರ ಬಳಸುತ್ತಾರಂತೆ. ಇಲ್ಲಿಗೆ ಬರುವ ಭಕ್ತರು ತಮ್ಮ ಕೋರಿಕೆಯನ್ನು ಈಡೇರಿಸಿಕೊಳ್ಳಲು ದೇವಿಗೆ ನಿಂಬೆ ಹಣ್ಣಿನ ದೀಪಗಳನ್ನು ಹಚ್ಚಿ ತಾಯಿಗೆ ಆರತಿಯನ್ನು ಬೆಳಗುತ್ತಾರೆ. ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಪಟಾಲಮ್ಮ ದೇವಿಯ ದರ್ಶನ ಮಾಡಿದ ನಿಮಗೆಲ್ಲರಿಗೂ ಪಟಾಲಮ್ಮ ದೇವಿಯ ಆಶೀರ್ವಾದ ಲಭಿಸಲಿ.